ಎಲ್ಲ ಪಾಲಕ ವೃಂದದವರಿಗೆ ನಮಸ್ಕಾರ. ಇವತ್ತಿನ ದಿವಸ ಸೈನಿಕ ಶಾಲೆಗೆ ಸಂಬಂಧಿಸಿದಂತೆ ವಿಶೇಷವಾಗಿರ್ತಕ್ಕಂಥ ವಿಡಿಯೋ ಇವತ್ತಿಂದಾಗಿದ್ದು, ಕಂಪ್ಲೀಟ್ ವಿಡಿಯೋನ ಸ್ಕಿಪ್ ಮಾಡದೆ ನೀವು ನೋಡಬೇಕಾಗತ್ತೆ. ಇದು Drona coaching classes Rampura ದ ವತಿಯಿಂದ ಪ್ರಸಾರವಾಗುವಂಥ ವಿಶೇಷವಾಗಿರ್ತಕ್ಕಂಥ ವಿಡಿಯೋ. ನಾನು ನಿಮ್ಮ ಡಿ ಎಸ್ ನಂದ್ಯಾಳ್ ಸರ್. ಎಲ್ಲ ಪಾಲಕ ವೃಂದದವರಿಗೆ ಒಂದು ಸೈನಿಕ್ ಸ್ಕೂಲಿಂದ ಒಂದು ರಿಜಿಸ್ಟ್ರೇಷನ್ ಮಾಡ್ಕೋರಿ ಅಂತ ಮೆಸೇಜ್ ಬಂದಿದ್ದು ನಿನ್ನೆಯಿಂದ ಮೆಸೇಜ್ ನಿಮಗೆ ಬರ್ತಾ ಇದೆ. ಸೊ ಎರಡ್ ಸಾವಿರ ಇಪ್ಪತ್ತಾರನೇ ಸಾಲಿನಲ್ಲಿ ಯಾರೆಲ್ಲ ನಿಮ್ಮ ಮಕ್ಕಳು ಸೈನಿಕನ್ನ ಅಪ್ಲಿಕೇಶನ್ ಹಾಕಿದ್ರಲ್ಲ ಅವರೆಲ್ಲರೂ ಕೂಡ ಫಸ್ಟ್ ನೀವು ರಿಜಿಸ್ಟ್ರೇಷನ್ ಅನ್ನ ಮಾಡ್ಕೋಬೇಕಾಗಿರ್ತದೆ. ನಿಮ್ಗೆಲ್ಲರಿಗೂ ಇರುವಂಥ ಪ್ರಶ್ನೆ ಏನಂದ್ರೆ, ಸರ್ ಇನ್ನೂ ರಿಸಲ್ಟೇ ಬಂದಿಲ್ಲ, ಆಲ್ರೆಡಿ ನಾವು ರಿಜಿಸ್ಟ್ರೇಷನ್ ಅನ್ನು ಹೆಂಗೆ ಮಾಡ್ಕೋಬೇಕು ಅಂತೇಳಿ. ರಿಸಲ್ಟ್ ಬಂದಮೇಲೆ ಅದು ಆಟೋಮೆಟಿಕ್ಲಿ ತನ್ನ ಡಾಟಾವನ್ನು ಅದು ತೆಗೆದುಕೊಳ್ಳುತ್ತೆ. ಅಂದರೆ ನಿಮ್ಮ ಮಾರ್ಕ್ಸು ಮತ್ತು ಆಲ್ ಇಂಡಿಯಾ ರ್ಯಾಂಕಿಂಗ್ ಎಲ್ಲವನ್ನು ತಾನೇ ಆಟೋಮೆಟಿಕ್ಲಿ ತೊಗೊಳುತ್ತೆ. ಈ ಸದ್ಯಕ್ಕೆ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಏನಂದರೆ, ಜಸ್ಟ್ ನೀವು ಮುಂದಿನ ಒಂದು ಆಯ್ಕೆಯ ಪ್ರಕ್ರಿಯೆಗೆ ರಿಜಿಸ್ಟ್ರೇಷನನ್ನು ಮಾತ್ರ ನೀವು ಮಾಡ್ಕೋಬೇಕು. ಅದರ ಬಗ್ಗೆ ಯಾವ ಥರ ಮಾಡಬೇಕು ಅನ್ನೋದನ್ನು ಇವತ್ತು ಕಂಪ್ಲೀಟ್ ಆಗಿ ಇವತ್ತಿನ ವಿಡಿಯೋದಲ್ಲಿ ನಾನು ವಿವರಣಾ ಸಹಿತವಾಗಿ ಹೇಳಿದ್ದೀನಿ. ಇದನ್ನ ಇನ್ ಕೇಸ್ ನೀವು ಮಾಡ್ಕೊಳ್ಳದೆ ಇದ್ದರೆ ನೀವು ಮುಂದಿನ ಸುತ್ತಿಗೆ ಅರ್ಹರಾಗೋದಿಲ್ಲ. ನಿಮ್ಮ ತಲೆಯಲ್ಲಿರಲಿ, ಯಾವುದೇ ಒಂದು ಮುಂದಿನ ಒಂದು ಸುತ್ತಿಗೆ ನಿಮ್ಮನ್ನ ಪರಿಗಣನೆಗೆ ತೆಗೆದುಕೊಳ್ಳೋದಿಲ್ಲ. ಆದ್ದರಿಂದ ಪ್ರತಿ ಮಕ್ಕಳು ಸಹಿತವಾಗಿ, ಯಾವುದೇ ಪೇರೆಂಟ್ಸ್ ಆಗಿದ್ದರೂ ಸಹಿತವಾಗಿ ಕಡ್ಡಾಯವಾಗಿ ಇದನ್ನು ಮಾಡ್ಕೊಳ್ಳೇಬೇಕು. ಇನ್ ಕೇಸ್ ನಿಮ್ಮ ರಿಸಲ್ಟ್ ನಾಳೆ ರ್ಯಾಂಕಿಂಗಲ್ಲಿ ಬಂದರೂ ಕೂಡ ನೀವು ಇದನ್ನು ಮಾಡ್ಕೊಂಡಿಲ್ಲ ಅಂದರೆ ಮುಂದಿನ ಒಂದು ಸುತ್ತಿಗೆ ನಿಮ್ಮನ್ನ ಪರಿಗಣನೆಗೆ ತೆಗೆದುಕೊಳ್ಳೋದಿಲ್ಲ. ಆದ್ದರಿಂದ ಹೆಂಗ್ ಮಾಡ್ಬೇಕು ಅನ್ನೋದನ್ನ ಕಂಪ್ಲೀಟ್ ಆಗಿ ನಿಮ್ಮ ವಿವರಣೆ ಸಹಿತವಾಗಿ ಹೇಳಿದ್ದೀನಿ. ನೀವು ಮೊಬೈಲಲ್ಲೂ ಮಾಡಕ್ ಬರುತ್ತೆ ಮತ್ತು ನಿಮ್ಮ ಸಮೀಪದ ಯಾವುದಾದ್ರೂ ಕಂಪ್ಯೂಟರ್ ಸೆಂಟ್ರಿಗೆ ಹೋಗಿ ಆದರೂ ಮಾಡಲಿಕ್ಕೆ ಬರುತ್ತೆ. ಓಕೆ, ಯಾವ ಥರನಾಗಿ ಮಾಡ್ಬೇಕು ಅನ್ನೋದನ್ನ ಹೇಳಿದ್ದೀನಿ, ಸ್ಟೆಪ್ ಬೈ ಸ್ಟೆಪ್ ಪ್ರಾರಂಭದಿಂದನೇ ಹೇಳಿದ್ದೀನಿ. ಇದನ್ನ ಇನ್ ಕೇಸ್ ನೀವು ಮಾಡ್ಕೊಳ್ಳೋದೇ ಇದ್ದರೆ ಮುಂದಿನ ಒಂದು ನಿಮ್ಮ ಮಕ್ಕಳು ಎಷ್ಟೇ ಸ್ಕೋರ್ ಮಾಡಿದ್ರು ಪರಿಗಣನೆಗೆ ತೆಗೆದುಕೊಳ್ಳೋದಿಲ್ಲ. ಆದ್ದರಿಂದ ಇದನ್ನ ಕಂಪಲ್ಸರಿ ಎಲ್ಲ ಪೇರೆಂಟ್ಸ್ ಕೂಡ ಇದನ್ನ ಮಾಡಿಸಲೇಬೇಕು. ಓಕೆ, ಏನ್ ಮಾಡಬೇಕು ಫಸ್ಟ್ಗೆ ಅಂದ್ರೆ, ನೀವು ಕ್ರೋಮ್ನಲ್ಲಿ ಹೋಗ್ಬೇಕು. ನಿಮ್ಮ ಮೊಬೈಲ್ ಆಗಿರ್ಬೋದು ಅಥವಾ ನಿಮ್ಮ ಲ್ಯಾಪ್ಟಾಪ್ ಅಥವಾ ಸಮೀಪದ ಕಂಪ್ಯೂಟರ್ ಸೆಂಟರ್ ಕ್ರೋಮ್ನಲ್ಲಿ ಹೋಗಿ ಅಲ್ಲಿ ನೀವು ಏನು ಮಾಡಬೇಕು ಅಂತಂದ್ರೆ A I S S C ಅಂತೇಳಿ, ಅಂದರೆ ಆಲ್ ಇಂಡಿಯಾ ಸೈನಿಕ್ ಸ್ಕೂಲದ್ದು ವೆಬ್ಸೈಟನ್ನು ನೀವು ಸರ್ಚ್ ಮಾಡಬೇಕಾಗುತ್ತೆ. ಅಲ್ಲಿ ಬರ್ತಕ್ಕಂಥದ್ದು A I S S C two thousand twenty six counselling registration ಅನ್ನುವಂಥದ್ದೊಂದು web ನಿಮಗೆ ಬರ್ತದೆ. ಅದ್ರ ಮೇಲೆ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ಮೇಲೆ ಆಲ್ ಇಂಡಿಯಾ ಫಸ್ಟ್ನೇದ್ದೇ ಬರ್ತಕ್ಕಂಥದ್ದು ಏನ್ ಇದನ್ನ ಬ All India Sainik School admission counselling ಅಂತೇಳಿ A I S S A C two thousand twenty six ಅಂತ ಬರುತ್ತೆ. ಇದ್ರ ಮೇಲೆ ಫಸ್ಟ್ ಪೇಜ್ ಮೇಲೆ ನೀವು ಕ್ಲಿಕ್ ಮಾಡಿದರೆ ಈ ಥರನಾಗಿರುವಂತಹ ಒಂದು ಪೇಜಸ್ ನಿಮಗೆ ಓಪನ್ ಆಗುತ್ತೆ. ಅಲ್ಲಿ ಲೇಟೆಸ್ಟ್ ನ್ಯೂಸ್ ಅಥವಾ ಇವೆಂಟ್ಸ್ ಏನಿದೆ ಅನ್ನೋದ್ರ ಬಗ್ಗೆ ಬರುತ್ತಾ, ಅಥವಾ ಏನಾದರೂ ನಿಮಗೆ ಮಾಹಿತಿ ಕೊಡೋದಿದ್ರೆ ಇಲ್ಲಿರುತ್ತೆ. ಅಂತರ ಕ್ಯಾಂಡಿಡೇಟ್ ಆಕ್ಟಿವಿಟಿ ಅನ್ನೋದೊಂದಿರುತ್ತೆ. ಈ ಮೂರರಲ್ಲಿ ನೀವು ತೆಗೆದುಕೊಳ್ಳಬೇಕಾಗಿದ್ದು ಯಾವುದು ಫಸ್ಟ್ ಅಂದರೆ ಕ್ಯಾಂಡಿಡೇಟ್ ಆಕ್ಟಿವಿಟೀಸ್ ಅಂತ ಏನಿದೆ ಅಲ್ಲ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ನ್ಯೂ ರಿಜಿಸ್ಟ್ರೇಷನ್ ಅಂತಿದೆ ನೋಡ್ರಿ ಕೆಳಗಡೆ, ನಾನು ಆಲ್ರೆಡಿ ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಈ ಒಂದು ಪೇಜಲ್ಲಿ ನೀವು ಬಂದಾಗ ನ್ಯೂ ರಿಜಿಸ್ಟ್ರೇಷನ್ ನ್ಯೂ ರಿಜಿಸ್ಟ್ರೇಷನ್ ಎಲ್ಲಿದೆ ಅನ್ನೋದನ್ನ ನೀವಿಲ್ಲಿ ನೋಡ್ಬೋದು.
ಇಲ್ಲಿದೆ ನೋಡ್ರಿ ನ್ಯೂ ರಿಜಿಸ್ಟ್ರೇಷನ್, ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೋರಿ. ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡಾಗ ನೆಕ್ಸ್ಟ್ ಮುಂದಿನ ಹಂತಕ್ಕೆ ನೀವು ಹೋಗ್ತೀರಿ. New registration. Okay, next new ರಿಜಿಸ್ಟ್ರೇಷನಲ್ಲಿ A I S S E E application number ಅಂತ ಬರುತ್ತೆ. ಇಲ್ಲಿ ನಿಮ್ಮ ಮಗುವಿಗೆ ಎರಡು ತರನಾಗಿ ಅಪ್ಲಿಕೇಶನ್ ನಂಬರ್ ಅಂದ್ರೆ ಒಂದು ರೂಲ್ ನಂಬರ್ ಬರುತ್ತೆ, ಇನ್ನೊಂದು ಅಪ್ಲಿಕೇಶನ್ ನಂಬರ್ ಅಂತ ಬರುತ್ತೆ. ಸೊ ಅಪ್ಲಿಕೇಶನ್ ನಂಬರನ್ನೇ ನೀವು ಇಲ್ಲಿ ಹಾಕ್ಬೇಕಾಗಿರ್ತದೆ. ಅಪ್ಲಿಕೇಶನ್ ನಂಬರು ಇನ್ ಕೇಸ್ ನೀವು ಅಪ್ಲಿಕೇಶನ್ ಹಾಕಿದ್ರೆ ಮೇಲೆ ಇರುತ್ತೆ, ಹಾಲ್ ಟಿಕೆಟ್ ಅಲ್ಲಿ ಕೂಡ ಅದು ನಿಮಗೆ ಸಿಗುತ್ತೆ, ಅಪ್ಲಿಕೇಶನ್ ನಂಬರ್ ಅಂತಾನೆ ಇರುತ್ತೆ. ಆ ನಂಬರನ್ನ ನೀವು ಇಲ್ಲಿ ಎಂಟರ್ ಮಾಡಬೇಕಾಗಿರ್ತದೆ. ನಾನು ಈ ಸದ್ಯಕ್ಕೆ ಒಂದು ವಿದ್ಯಾರ್ಥಿದು ಅಪ್ಲಿಕೇಶನ್ ನಂಬರನ್ನು ಹಾಕಿ ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. Okay, two six one eight one zero one six zero four three two. ನಾನು ನಿಮಗೆ ಎಕ್ಸಾಂಪಲ್ ಒಂದು ಮಗುವಿಂದು, ನಮ್ಮಲ್ಲೇ ವಿದ್ಯಾಭ್ಯಾಸ ಮಾಡುವಂಥ ಒಂದು ಮಗುವಿಂದು ಡೀಟೇಲ್ಸನ್ನು ಸುಮ್ಮನೆ ನಿಮಗೆ ಡೆಮೋಗೋಸ್ಕರ ನಾನಿಲ್ಲಿ ತೋರಿಸ್ತಕ್ಕಂಥದ್ದು. ಇದು ನಾನಿಲ್ಲಿ ವೆರಿಫೈ ಬಟನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಓನ್ಲಿ ನಾವು ಇಲ್ಲಿ ಮಾಡಬೇಕಾಗಿರತಕ್ಕಂಥದ್ದು ಅಪ್ಲಿಕೇಶನ್ ನಂಬರನ್ನು ಹಾಕ್ರಿ. ಅಪ್ಲಿಕೇಶನ್ ನಂಬರ್ ಹಾಕಿ ಜಸ್ಟ್ ವೆರಿಫೈ ಅಂತ ಕೊಡ್ರಿ. ವೆರಿಫೈ ಅಂತ ಕೊಟ್ಟಾಗ ನಿಮಗೆ ನೆಕ್ಸ್ಟ್ ಓಕೆ ಬಟನ್ ಮೇಲೆ ನೀವು ಕ್ಲಿಕ್ಕನ್ನು ಮಾಡಬೇಕಾಗುತ್ತೆ. ವೆರಿಫೈಡ್ ಆಗಿದೆ, ಓಕೆ. ಮುಂದಿನ ಒಂದು ಪ್ರೋಗ್ರೆಸ್ ಸ್ಟೆಪ್ ಟು ಏನಾಗುತ್ತೆ ಅನ್ನೋದನ್ನು ನೋಡೋಣ. ಇಲ್ಲಿ ನೀವು ಅಪ್ಲಿಕೇಶನ್ ನಂಬರ್ ಹಾಕಿದ ಮೇಲೆ ಇನ್ನೊಂದ್ಸಾರಿ ನಿಮ್ಮ ಅಪ್ಲಿಕೇಶನ್ ನಂಬರ್ ಅದು ತೋರಿಸ್ತಿರುತ್ತೆ ಮತ್ತು ನೀವು ಅದಕ್ಕೆ ಯಾವ ಒಂದು ಮೇಲ್ ಐ ಡಿನ ಕೊಟ್ಟಿದ್ದೀರಿ ಅನ್ನೋದನ್ನು ಕೂಡ ಅದು ನಿಮಗೆ ಇಲ್ಲೇ ಡಿಸ್ಪ್ಲೇ ಮಾಡ್ತಿರುತ್ತೆ. ಯಾವಾಗ ಅಪ್ಲಿಕೇಶನ್ ಹಾಕುವ ಸಂದರ್ಭದಲ್ಲಿ ಯಾವ ಮೇಲ್ I D ಹಾಕಿದ್ರೆ ನೀವು ಅದು ಕೂಡ ಇಲ್ಲೇ ತೋರಿಸುತ್ತೆ. ಅದಾದ್ಮೇಲೆ ಯಾವ ಫೋನ್ ನಂಬರನ್ನು ನೀವು ಕೊಟ್ಟಿರಿ ಅಂತ ಅನ್ನೋದು ಕೂಡ ಇಲ್ಲೇ ತೋರಿಸ್ತಿರುತ್ತೆ ಅಲ್ವಾ. ಇವೆರಡನ್ನು ನೀವು ಅಬ್ಸರ್ವೇಷನ್ ಅನ್ನ ಅಬ್ಸರ್ವ್ ಮಾಡ್ಕೋಬೇಕಾಗತ್ತೆ. ಮೇಲ್ I D ಮತ್ತು ಅದನ್ನ ಎರಡು ನೀವಿಲ್ಲೇ ನೋಡ್ಕೋಬಹುದು. ಇಲ್ಲಿದೆ ನೋಡಿ, ಮೇಲ್ I D ಕೂಡ ಇಲ್ಲೇ ತೋರಿಸ್ತಾ ಇದೆ, ನಿಮ್ಗೆ ಯಾವ ಮೇಲ್ I D ಆಗಿದೆ ಮತ್ತು ನಿಮ್ಮ ಫೋನ್ ನಂಬರನ್ನು ಏನು ಕೊಟ್ಟಿದ್ರಿ ಅವೆರಡೂ ಕೂಡ ಇಲ್ಲೇ ನಿಮಗೆ ತೋರಿಸುತ್ತೆ. ಸರಿ, ಹಾಗಾದ್ರೆ ಅದನ್ನ ಕರೆಕ್ಟ್ ಆಗಿದೆಯಾ ಅಂತ ನೋಡಿಕೊಂಡು ಅಲ್ಲಿರುವಂತಹ send O T P button ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. Okay, send O T P ಕೆಳ ಕೆಳಗಡೆ ಇದೆ ನೋಡ್ರಿ. ಸೆಂಡ್ ಒ ಟಿ ಪಿ ಆದಮೇಲೆ ನಿಮ್ಮ ರಿಜಿಸ್ಟ್ರೇಷನ್ ಆಗಿರುವಂತಹ ಒಂದು ನಂಬರ್ಗೆ, ಅಂದ್ರೆ ಅಪ್ಲಿಕೇಶನ್ ಹಾಕಬೇಕಾದ್ರೆ ನೀವು ನಂಬರ್ನ ಕೊಟ್ಟಿರ್ತೀರ, ಇಲ್ಲಿ ತೋರ್ಸ್ ತೋರಿಸ್ತಾ ಇದೆ ನೋಡ್ರಿ ಮೇಲೆ, ಈ ನಂಬರ್ಗೆ ಒಂದು ಒ ಟಿ ಪಿ ಹೋಗುತ್ತೆ ಅವ್ರಿಗೆ. ಆ ಒ ಟಿ ಪಿಯನ್ನು ಹೇಳಬೇಕು, ಅಥವಾ ಮೇಲ್ನಲ್ಲಿ ಆದರೂ ಬಂದಿರುತ್ತೆ, ಈ ಮೇಲ್ಗೆ ಹೋಗಿರುತ್ತೆ, ಒ ಟಿ ಪಿ ಫೋನ್ ನಂಬರ್ಗೆ ಹೋಗಿರುತ್ತೆ ಟೆಕ್ಸ್ಟ್ ಮೆಸೇಜ್. ಎರಡರಲ್ಲೂ ಚೆಕ್ ಮಾಡಿಕೊಂಡು ನೀವು ಅದು ಒಂದು ಒ ಟಿ ಪಿನ ತೆಗೆದುಕೊಂಡು ಇಲ್ಲಿ ಎಂಟರ್ ಒ ಟಿ ಪಿ ಅಂತಿದೆ ಇಲ್ಲ, ಇಲ್ಲಿ ಒ ಟಿ ಪಿನ ನೀವು ಎಂಟರ್ ಮಾಡಬೇಕಾಗುತ್ತೆ. ಎಂಟರ್ ಮಾಡಿದ ಮೇಲೆ ವೆರಿಫೈ ಒ ಟಿ ಪಿ ಆದಮೇಲೆ ನೆಕ್ಸ್ಟ್ ನಿಮಗೆ ಪ್ರೋಗ್ರೆಸ್ ಸ್ಟಾರ್ಟ್ ಆಗುತ್ತೆ. ಹಾಕಿದ ಮೇಲೆ ವೆರಿಫೈ ಒ ಟಿ ಪಿ ಅಂತ ಕೊಡಬೇಕು.
O T P verified. Okay, ಮುಂದಿನ ಒಂದು ಪ್ರೊಸೆಸ್ ಅನ್ನು ನೋಡ್ಕೋರಿ. ಇಲ್ಲಿ ನೀವೊಂದು ಪಾಸ್ವರ್ಡ್ ಅನ್ನ ಸೆಟ್ ಮಾಡ್ಕೋಬೇಕಾಗಿರ್ತದೆ. ಮುಂದಿನ ನಿಮ್ಮ ಎಲ್ಲಾ ವರ್ಕ್ಗಳು ಕೂಡ ನೀವು ಕೌನ್ಸಿಲಿಂಗ್ ಹೋಗ್ಬೇಕಾಗಿತ್ತು ಅಂತಂದ್ರೆ ಕಂಪ್ಲೀಟ್ ಎಲ್ಲಾ ಒಂದು ಪ್ಲೇಸಸ್ಗಳನ್ನು ತೆಗೆದುಕೊಳ್ಳೋದು, first round, second round, third round, ಈಗ ಎಲ್ಲಾ ರೌಂಡ್ಸ್ಗಳು ನಿಮ್ಮದು ಕಂಪ್ಲೀಟ್ ಆಗಿ ಮುಗಿಬೇಕಾಗಿತ್ತು ಅಂತಂದ್ರೆ ನೀವು ಈ ಒಂದು ಪಾಸ್ವರ್ಡ್ ಅನ್ನ ನೀವು ಕನ್ಫರ್ಮೇಶನ್ ಅನ್ನ ಮಾಡ್ಕೋಬೇಕಾಗಿರ್ತದೆ. ಒಂದು ಸೆಟ್ ಪಾಸ್ವರ್ಡ್, ಒಂದು ಪಾಸ್ವರ್ಡ್ ಅನ್ನ ನೀವು ಇಲ್ಲೇ ಸೆಟ್ ಮಾಡ್ಕೋರಿ. ಮೊದಲು ಯಾವುದೇ ಪಾಸ್ವರ್ಡ್ ಇಟ್ಟಿರಿ ಅದು ಸಂಬಂಧ ಇಲ್ಲ, ಹೊಸ ಪಾಸ್ವರ್ಡ್ ಅನ್ನ ನೀವು ಇಲ್ಲೇ ಮಾಡ್ಕೋಬೇಕಾಗಿರ್ತದೆ. ಓಕೆ, ಇಲ್ಲಿ ನಿಮಗೆ ಎಕ್ಸಾಂಪಲ್ ಒಂದು ಪಾಸ್ವರ್ಡ್ ಅನ್ನು ನಾನಿಲ್ಲಿ ಸೆಟ್ ಮಾಡ್ಕೊಂತೀನಿ. ಓಕೆ, ಒಂದು ಪಾಸ್ವರ್ಡ್ ಅನ್ನು ನಾನಿಲ್ಲಿ ಸೆಟ್ ಮಾಡ್ಕೊಂತೀನಿ. ನೀವು ಕೂಡ ಏನಾದರೂ ಒಂದು ಪಾಸ್ವರ್ಡ್ ಅನ್ನ ಸೆಟ್ ಮಾಡ್ಕೋರಿ, ಆಮೇಲೆ ಬೇಕಾದ್ರೆ ನೀವು ಚೇಂಜ್ ಮಾಡ್ಕೊಳ್ಳೋಕ್ಕೂ ಬರುತ್ತೆ ಇದು. ಓಕೆ, ರೈಟ್. ಅದೇ ತರನಾಗಿ ಮೇಲೆ ಏನು ಒಂದು ಪಾಸ್ವರ್ಡ್ ಅನ್ನು ಹಾಕೊಂಡಿದ್ರಲ್ಲ ಅದೇ ಒಂದು ಇದನ್ನ ಇಲ್ಲಿ ಕೂಡ ನೀವು ಇಲ್ಲಿ ಹಾಕೋಬೇಕಾಗಿರ್ತದೆ. ಓಕೆ, ಮೇಲೆ ಮತ್ತು ಕೆಳಗೆ ಪಾಸ್ವರ್ಡ್ ಅನ್ನ ಕರೆಕ್ಟ್ ಆಗಿ ನೀವು ಹಾಕೊಂಡಿರ್ಬೇಕಾಗುತ್ತದೆ. ಹಾಕೊಂಡ್ಮೇಲೆ ಇಲ್ಲಿ ಸಬ್ಮಿಟ್ ಮೇಲೆ ಬ್ಯಾಕು, ಕ್ಲಿಯರು, ಸಬ್ಮಿಟ್ ಅಂತೆಲ್ಲ ಇದೆ ಅಲ್ಲ, ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಓಕೆ, ರೈಟ್, ನಿಮ್ದೀಗ ಕಂಪ್ಲೀಟ್ ಪ್ರೊಸೆಸ್ ಇಲ್ಲಿ ಮುಗೀತು. ಮುಗಿದ ಮೇಲೆ ನೀವು ವಾಪಸ್ ಏನ್ ಮಾಡಬೇಕು ಅಂತಂದ್ರೆ ನಿಮ್ಮ ಒಂದು ಇದನ್ನ ಪಾಸ್ವರ್ಡ್ಗಳನ್ನ, ಯೂಸರ್ ನೇಮು ಮತ್ತು ಪಾಸ್ವರ್ಡ್ಗಳನ್ನ ಸೇವ್ ಮಾಡ್ಕೊಳಂಗಿತ್ತಂದ್ರೆ ಒನ್ ಟೈಮ್ ನಿಮ್ಮ ಮೊಬೈಲಲ್ಲಿ ಸೇವ್ ಮಾಡ್ಕೊಂಡ್ರೆ ಆಟೋಮೆಟಿಕ್ಲಿ ನೀವು ಪ್ರತಿ ಸಲ ಅದನ್ನ ಓಪನ್ ಮಾಡಿದಾಗ ಅದೇ ಆಟೋಮೆಟಿಕ್ಲಿ ತೊಗೊಳುತ್ತೆ. ಸೊ ಆದ್ದರಿಂದ ಇಲ್ಲಿ ನಿಮಗೆ ಸೆಟ್ ಸೇವ್ ಪಾಸ್ವರ್ಡ್ ಅಂತ ತೋರಿಸುತ್ತೆ. ನಿಮ್ಗೇನು ಪ್ರಾಬ್ಲಮ್ ಇಲ್ಲ ಅನ್ನೋದಾಗಿತ್ತಂದ್ರೆ ಇದನ್ನ ಸೇವ್ ತಗೋರಿ, ಇಲ್ಲ ಅಂದ್ರೆ ನೆವರ್ ಅಂತ ಆದ್ರೂ ನೀವು ಇಲ್ಲೇ ತೆಗೆದುಕೊಳ್ಬೋದು. ನಾನು ಇಲ್ಲಿ ಸೇವ್ ಅಂತ ತೆಗೆದುಕೊಳ್ತಾ ಇದ್ದೀನಿ. ಆಟೋಮೆಟಿಕ್ಲಿ ತಾನೇ ತಗೊಳ್ಳಿ ಪ್ರತಿ ಸಲ ಪಾಸ್ವರ್ಡ್ ಮತ್ತು ಯೂಸರ್ ನೇಮ್ ಅಂತೇಳಿ. ಒಂದ್ಸರಿ ನೀವು ಇನ್ನು ಪಾಸ್ವರ್ಡ್ ಅನ್ನು ಚೆಕ್ ಮಾಡ್ಕೋಬೇಕಾಗಿತ್ತು ಅಂತಂದ್ರೆ ಇಲ್ಲಿ ಪಾಸ್ವರ್ಡ್ ಅನ್ನು ನೀವು ಚೆಕ್ ಮಾಡ್ಕೋಬಹುದು. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಪ್ರೊಸೆಸ್ ಏನಿರುತ್ತೆ ನೋಡ್ರಿ, ಇಲ್ಲಿ ಸೈನ್ ಇನ್ಗೆ ನಾವಿಲ್ಲಿ ಬಂದ್ವಿ. ಓಕೆನಾ, ಸೈನ್ ಇನ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಆಪ್ಷನ್ಸ್ ನಮಗೆ ಇಲ್ಲಿ ಬಂತು. ಸೈನ್ ಇನ್ ಮೇಲೆ ಬಂದಾಗ ಯೂಸರ್ ನೇಮ್ ಅಂದ್ರೆ ನಿಮ್ಮ ಅಪ್ಲಿಕೇಶನ್ ನಂಬರ್, ಸೈನಿಕ್ ಸ್ಕೂಲಿನ ಅಪ್ಲಿಕೇಶನ್ ನಂಬರ್ ಏನಿದೆ ಅಲ್ಲ ಅದನ್ನ ಹಾಕ್ಬೇಕು. ಪಾಸ್ವರ್ಡ್ ಅನ್ನು ಆಲ್ರೆಡಿ ನೀವು ಸೆಟ್ ಮಾಡ್ಕೊಂಡಿದ್ರಲ್ಲ ಈ ಮುಂಚೆ, ಆ ಪಾಸ್ವರ್ಡ್ ಅನ್ನ ಆಟೋಮೆಟಿಕ್ಲಿ ನೀವು ಇಲ್ಲಿ ಸೇವ್ ಮಾಡ್ಕೊಂಡಿದ್ರೆ ತಾನೇ ತಗೊಳುತ್ತೆ, ಇಲ್ಲಾಂದ್ರೆ ಪಾಸ್ವರ್ಡ್ ಅನ್ನು ನೀವು ಇಲ್ಲಿ ಹಾಕ್ರಿ. ಅದಾದ್ಮೇಲೆ ಇಲ್ಲಿ ಇಲ್ಲಿ ಕ್ಯಾಪ್ಚರ್ ಕೋಡ್ ಅನ್ನ ನೀವು ಇಲ್ಲಿ ಎಂಟರ್ ಮಾಡ್ಬೇಕಾಗಿರ್ತದೆ. ಪಕ್ಕದಲ್ಲಿ ಕಾಣ್ತಾ ಇರ್ತದೆ, ಅದೇ ಕ್ಯಾಪ್ಚರ್ ಕೋಡ್ ಅನ್ನ ನೀವು ಇಲ್ಲಿ ಹಾಕ್ರಿ. ಓಕೆ, ಕ್ಯಾಪ್ಚರ್ ಕೋಡ್ ಏನಿದೆ ಅದು ಯಾವ ಥರ ಏನಿದೆ, ಸ್ಮಾಲ್ ಇದ್ರೆ ಸ್ಮಾಲ್ ಹಾಕಬೇಕು, ಕ್ಯಾಪಿಟಲ್ ಇದ್ರೆ ಕ್ಯಾಪಿಟಲ್ ಅನ್ನ ಕ್ಯಾಪ್ಚರ್ ಕೋಡ್ ನೀವು ಅಲ್ಲಿ ಹಾಕ್ರಿ. ಆಸ್ it is small ಇದ್ರೆ ಸ್ಮಾಲ್ ಲೆಟರ್ಸ್, ಕ್ಯಾಪಿಟಲ್ಸ್ ಇದ್ರೆ ಕ್ಯಾಪಿಟಲ್ ಲೆಟರ್ಸ್ ಅನ್ನ ಹಾಕಿ. ವಾಪಸ್ ಇದು ನಿಮಗೆ ಸರಿಯಾಗಿ ಕಾಣಿಸ್ತಿಲ್ಲ ಅನ್ನಂಗಿತ್ತಂದ್ರೆ ಪಕ್ಕದಲ್ಲಿ ಕ್ಯಾಪ್ಚರ್ ಕೋಡ್ ಪಕ್ಕದಲ್ಲಿ ರಿಫ್ರೆಶ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಮತ್ತೊಂದು ಕ್ಯಾಪ್ಚರ್ ಕೋಡ್ ನಿಮ್ಗೆ ಬರುತ್ತೆ, ಅದನ್ನ ಹಾಕಿ ನೀವು ಸಬ್ಮಿಟ್ ಅನ್ನ ಮಾಡ್ಬೋದು. ಇವಾಗ ಸೈನ್ ಇನ್ ಅಂತ ಕಾಣಿಸ್ತಾ ಇದೆ ನೋಡ್ರಿ ಕೆಳಗೆ, ಅದರಲ್ಲಿ ಸೈನ್ ಇನ್ ಮಾಡ್ಕೊಡ್ರಿ.
ಸೈನ್ ಇನ್ ಮಾಡಿದ ಮೇಲೆ ನಿಮ್ಮಿಂದ ಒಂದು ಡಿಕ್ಲರೇಷನನ್ನು ಅವರು ಕೇಳ್ತಾರೆ. ಇದನ್ನು ಕಂಪ್ಲೀಟಾಗಿ ಓದಿ ಬೇಕಾರೆ, ಇಲ್ಲ ಅಂತ ನನಗಿತ್ತಂದ್ರೆ ನೇರವಾಗಿ ನೀವು ಡಿಕ್ಲರೇಷನನ್ನು ಕೊಡ್ಬೋದು. Okay, complete I agree, I disagree ಅಂತ ಐತೆ ನೋಡ್ರಿ. I agree ಮೇಲೆ ನೀವು ಇಲ್ಲಿ ಕ್ಲಿಕ್ ಮಾಡ್ಕೋರಿ. ಓಕೆ, ಕ್ಲಿಕ್ ಮಾಡಿದ ಮೇಲೆ ನಿಮ್ಮದೊಂದು ಪ್ರೊಫೈಲ್ ನಿಮ್ಮದು ಓಪನ್ ಆಗುತ್ತೆ. ಅಂದರೆ ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ಏನೆಲ್ಲ ಡಾಟಾ ಕೊಟ್ಟಿದ್ರೆ ಆ ಎಲ್ಲವೂ ಕೂಡ ನಿಮಗೆ ಪ್ರೊಫೈಲ್ ಆನ್ ಆಗುತ್ತೆ. ಅದನ್ನೆಲ್ಲ ನೀವು ನೋಡ್ಕೋರಿ. ಆ ಮಗುವಿನ ತಂದೆ ಹೆಸರು ಏನಿದೆ, ಫಾದರ್ ನೇಮ್ ಏನಿದೆ, ಮದರ್ ನೇಮ್ ಏನಿದೆ, ಡೇಟ್ ಆಫ್ ಬರ್ತ್ ಏನಿದೆ, ಕ್ಲಾಸ್ ಎಷ್ಟನೇ ಕ್ಲಾಸ್ ಇದೆ, ಅದೆಲ್ಲ ಕೂಡ ಇಲ್ಲಿ ತೋರಿಸುತ್ತೆ. ಕೆಟಗರಿ, ನೀವು ಯಾವ ಕೆಟಗರಿಯಲ್ಲಿ ಅಪ್ಲೈ ಮಾಡಿದ್ರಿ, ಏನು ಒ ಬಿ ಸಿಯಲ್ಲೋ, ಜನರಲಲ್ಲೋ, ಎಸ್ ಸಿನೋ, ಎಸ್ ಟಿನೋ, ಅದೆಲ್ಲ ಕೂಡ ಇಲ್ಲಿ ತೋರಿಸ್ತಿರುತ್ತೆ. ಗರ್ಲ್ ಆರ್ ಬಾಯ್ ಇದನ್ನು ನೀವು ಕೂಡ ಚೆಕ್ ಮಾಡ್ಕೋಬೋದು. ಸಮ್ ಚೇಂಜಸ್ ಏನಾದರೂ ಇದ್ದರೆ ಚೇಂಜಸ್ ಮಾಡಿಸ್ಲಿಕ್ಕೆ ಬರುತ್ತೆ. ಈ ಮೂರನ್ನು ಮಾತ್ರ ಚೇಂಜ್ ಮಾಡ್ಬೋದು, ಬೇರೆ ಯಾವುದು ಚೇಂಜ್ ಮಾಡಕ್ಕೆ ಬರಲ್ಲ. ಯಾವುದು ಕೆಟಗರಿ ಚೇಂಜ್ ಮಾಡ್ಬೋದು, ಜೆಂಡರ್ ಚೇಂಜ್ ಮಾಡ್ಬೋದು, ಮತ್ತು ನಿಮ್ಮ ಸ್ಟೇಟ್ ಯಾವ ಸ್ಟೇಟ್ ಅನ್ನೋದನ್ನು ಮಾತ್ರ ಚೇಂಜ್ ಮಾಡ್ಬೋದು. ಈ ಮೂರನ್ನು ಮಾತ್ರ ಚೇಂಜ್ ಮಾಡಲಿಕ್ಕೆ ಬರುತ್ತೆ. ಅದನ್ನು ಮುಂದಿನ ಪ್ರೊಸೆಸಲ್ಲಿ ನಾನು ನಿಮ್ಗೆ ಹೇಳ್ತೇನೆ. ನೆಕ್ಸ್ಟು ಡೀಟೇಲ್ಸ್ ಆಗಿ ನಿಮ್ಮದು ಅಪ್ಲಿಕೇಶನ್ ನಂಬರ್ ಏನಿದೆ ಅದು ತೋರಿಸುತ್ತೆ. ಇಲ್ಲಿ ಎ ಐ ರ್ಯಾಂಕ್ ಅಂತಂತ ಇದೆ, ಅಂದರೆ ಆಲ್ ಇಂಡಿಯಾ ರ್ಯಾಂಕಿಂಗ್ ಅಂತಿದೆ. ಆಲ್ ಇಂಡಿಯಾ ರ್ಯಾಂಕಿಂಗು ನಿಮ್ಮ ರಿಸಲ್ಟ್ ಬಂದಮೇಲೆ ಆಟೋಮೆಟಿಕ್ಲಿ ತಾನೇ ತೊಗೊಳುತ್ತೆ. ಆಲ್ ಇಂಡಿಯಾ ರ್ಯಾಂಕಿಂಗು ಮತ್ತು ಕ್ಯಾಂಡಿಡೇಟ್ಸ್ ಮಾರ್ಕ್ಸ್ ಏನು ತೊಗೊಂಡಿದ್ದಾರೆ ಮತ್ತು ರಿಸಲ್ಟ್ ಪಾಸ್ ಆರ್ ಫೇಲ್ ಅನ್ನೋದನ್ನು ತಾನೇ ಮುಂದೆ ಸಬ್ಮಿಟ್, ಆ ರಿಸಲ್ಟ್ ಬಂದಮೇಲೆ ತಾನೇ ತೊಗೊಳುತ್ತೆ. ಇಲ್ಲಿ ನೀವೇನು ತುಂಬುವಂಥದ್ದು ಏನೂ ಇಲ್ಲ. ಈ ಪೇಜನ್ನು ನೀವಿಲ್ಲೇ ಎಡಿಟ್ ಮಾಡೋ ಕೂಡ ಇಲ್ಲೇ ಬರೋದಿಲ್ಲ. ಆದ್ದರಿಂದ ಸಬ್ಮಿಟ್ ಆ್ಯಂಡ್ ರಿವ್ಯೂ ಅಂತಿದೆಯಲ್ಲ, ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿರಿ. ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಇನ್ನೊಂದ್ಸಲ ನೀವು ನೋಡಂಗಿತ್ತಂದ್ರೆ ನೋಡ್ರಿ. ನೋಡಿ ಅದಾದಮೇಲೆ ಇಲ್ಲಿ ಡಿಕ್ಲರೇಷನ್ ಐತೆ ನೋಡ್ರಿ. ಒಂದ್ಸಾರಿ ಡಿಕ್ಲರೇಷನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ರೈಟ್ ಮಾರ್ಕ್ ಕೊಟ್ಟು ಕನ್ಫರ್ಮ್ ರಿಜಿಸ್ಟ್ರೇಷನ್ ಅಂತ ಕೊಟ್ಟರೆ ಇಲ್ಲಿಗೆ ನಿಮ್ಮ ಪ್ರೊಸೆಸ್ಸು ಕಂಪ್ಲೀಟ್ ಆಗಿ ಮುಕ್ತಾಯ ಆಯಿತು. ಇಲ್ಲಿಗೆ ನೀವು ಕಂ ಕನ್ಫರ್ಮೇಷನ್ ಆಯಿತು, ನೀವೆಲ್ಲವನ್ನ ಕನ್ಫರ್ಮೇಷನ್ ಕೊಟ್ಟಂಗೆ ಈ ಥರ ನಿಮ್ಮದೊಂದು ಪೇಜ್, ನಿಮ್ಮದೇ ಆದಂಥ ಒಂದು ಪೇಜ್ ಇಲ್ಲಿ ಓಪ ಓಪನ್ ಆಗಿರುತ್ತೆ. ಇಲ್ಲಿ ನೀವು ಬೇಕಾದಂಗೆ ನೋಡ್ರಿ, ಇಲ್ಲಿ ಹಿತೇಶ್ ಜಿ ಅಂತಿದೆ, ಇಲ್ಲಿ ಮೇಲೆ ನೀವು ಕ್ಲಿಕ್ ಮಾಡಿ ಮತ್ತೆ ಸೈನ್ ಔಟ್ ಆಗಬೇಕು ನಿಮ್ದೆಲ್ಲ ಕೆಲಸ ಆದಮೇಲೆ. ಇಲ್ಲ ಅನ್ನೋದಾಗಿತ್ತಂದ್ರೆ ನಾ ಪಾಸ್ವರ್ಡ್ ಏನೋ ಚೇಂಜ್ ಮಾಡ್ಕೊತೀನಿ ಅನ್ನೋದಾತಂದ್ರೆ ಇನ್ನೊಂದು ಸಾರಿ ನೀವು ಪಾಸ್ವರ್ಡನ್ನು ಚೇಂಜ್ ಮಾಡ್ಕೊಳ್ಳೋಕ್ಕೆ ಕೂಡ ನಿಮ್ಗೆ ಇಲ್ಲೇ ಅವಕಾಶ ಇದೆ. ಅದಾದಮೇಲೆ ನೋಟಿಸ್ ಇಶ್ಯೂ ಏನಾದರೂ ಇದ್ದೇ ಇಲ್ಲಿರುತ್ತೆ. ಮೈ ಪ್ರೊಫೈಲ್ ಈ ಸದ್ಯಕ್ಕೆ ಇದು ಓಪನ್ ಆಗಿರ್ತಕ್ಕಂಥದ್ದು ಮೈ ಪ್ರೊಫೈಲ್ ಇದು. ಕರೆಕ್ಷನ್ ಏನಾದರೂ ಇದ್ದರೆ ನಿಮ್ಮದು ಕರೆಕ್ಷನ್ ವಿಂಡೋ ಅಂತ ಐತೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಆಗಲೇ ನಿಮಗೆ ಹೇಳಿದೆ ಕೆಲವೊಂದಿಷ್ಟನ್ನ ನಾವು ಕರೆಕ್ಷನ್ ಮಾಡಕ್ಕೆ ಬರುತ್ತೆ ಅಂತೇಳಿ. ಯಾವುದೇ ಅದನ್ನು ಬರುತ್ತೆ, personal details for A I S S A C ಅಂತಿದೆ ಇಲ್ಲ, ಒ ಬಿ ಸಿ ಇಲ್ಲಿ ನೀವು ಯಾವುದು ಅನ್ನೋದನ್ನ ಇನ್ ಕೇಸ್ ನೀವು ಅದು ಹಾಕ್ಬೇಕಾದ್ರೆ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ತಪ್ಪಾಗಿದ್ದು, ನಾನು ಜನರಲ್ ಹಾಕ್ಬೇಕಾಗಿತ್ತು, ಎಸ್ ಸಿ ಹಾಕ್ಬೇಕಾಗಿತ್ತು, ಎಸ್ ಟಿ ಹಾಕ್ಬೇಕಾಗಿತ್ತು, ಇದೇನಾದ್ರು ಹಾಕ್ಬೇಕು, ನಾನು ಎಕ್ಸ್ ಸರ್ವಿಸ್ ಮ್ಯಾನ್ ಅಂತ ಹಾಕ್ಬೇಕಾಗಿತ್ತು ಅನ್ನೋದಾಗಿತ್ತಂದ್ರೆ ಇಲ್ಲಿ ನೀವು ಬದಲಾವಣೆ ಮಾಡ್ಕೋಬಹುದು. ನೆಕ್ಸ್ಟ್ ಗರ್ಲ್ ಬಾಯ್ ಇದ್ರೆ ಇದನ್ನ ಚೇಂಜಸ್ ಮಾಡ್ಕೊಳಕ್ ಬರುತ್ತೆ. ಮತ್ತು ನಿಮ್ಮ ಸ್ಟೇಟ್ ಏನಾದರೂ ತಪ್ಪಾಗಿ ನಮೂದನೆ ಆಗಿತ್ತು ಅಂದರೆ ಇದನ್ನ ಚೇಂಜ್ ಮಾಡಕ್ ಬರುತ್ತೆ. ಇದು ಬಿಟ್ಟರೆ ಬೇರೆ ಯಾವುದೂ ಬದಲಾವಣೆ ಮಾಡಕ್ ಬರಲ್ಲ. ಒಂದು ತಿಳ್ಕೊಳ್ರಿ, ಇದನ್ನ ಏನ್ ಕೇ ಇನ್ ಕೇಸ್ ನೀವು ಏನಾದರೂ ಬದಲಾವಣೆ ಮಾಡಿದರೆ ಇದನ್ನ ಒಂದ್ಸಾರಿ ಡಿಕ್ಲರೇಷನ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಸಬ್ಮಿಟ್ ಮಾಡಿದರೆ ಇನ್ನೊಂದು ಸಾರಿ ನೀವು ಬದಲಾವಣೆ ಮಾಡಲಿಕ್ಕೆ ಬರೋದಿಲ್ಲ. ಇಲ್ಲ ಸರ್ ನಮ್ದು ಏನೂ ಸಮಸ್ಯೆ ಇಲ್ಲ, ಆ್ಯಸ್ it is ಚೆನ್ನಾಗೇ ಇದೆ, ನಾವೇನೂ ಬದಲಾವಣೆ ಮಾಡೋದಿಲ್ಲ ಅಂದರೆ ಇದನ್ನೇನು ಇದನ್ನು ಓಪನ್ ಮಾಡೋ ಅವಶ್ಯಕತೆನೇ ಇಲ್ಲ. ನೀವು ಇಲ್ಲಿಂದನೇ ನೀವು ನೇರವಾಗಿ ಲಾಗೌಟನ್ನು ಮಾಡ್ಬೋದು. ಓಕೆ, ಕರೆಕ್ಷನ್ ಇದ್ದರೆ ಕರೆಕ್ಷನ್ ಮಾಡಿ, ಇಲ್ಲ ಅಂದರೆ ನೇರವಾಗಿ ಲಾಗೌಟನ್ನು ಮಾಡಬೇಕು. ಇಷ್ಟೆಲ್ಲ ಆದಮೇಲೆ ನೀವು ಇಲ್ಲಿ ರೈಟ್ ಸೈಡ್ ಕಾಣುವಂಥ ಒಂದು ಐಕಾನ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಒಂದು ಇದರಲ್ಲಿಂದ ಪೋರ್ಟಲಿಂದ ನೀವು ಸೈನ್ ಔಟ್ ಆಗಬೇಕು. ಸೈನ್ ಔಟ್ ಆದಮೇಲೆ ಕಂಪ್ಲೀಟಾಗಿ ನಿಮ್ಮ ಪ್ರೊಸೆಸ್ ಮುಗೀತು. ಓಕೆ, ಇದೇ ಥರನಾಗಿ ಕಂಪ್ಲೀಟಾಗಿ ವಿಡಿಯೋ ನೋಡಿ ಸರಿಯಾದ ಸ್ಟೆಪ್ಗಳನ್ನು ಆಯ್ಕೆ ಮಾಡಿ ಮಾಡಿದರೆ ಮಾತ್ರ ನೀವು ಮುಂದಿನ ಸುತ್ತಿಗೆ ಅರ್ಹರಾಗ್ತೀರಿ. ಇಲ್ಲಾಂದರೆ ಮುಂದಿನ ಯಾವುದೇ ಸುತ್ತಿಗೂ ನೀವು ಎಷ್ಟೇ ಸ್ಕೋರ್ ಮಾಡಿದರೂ ನಿಮ್ಮ ಒಂದು ನಿಮ್ಮ ಕ್ಯಾಂಡಿಡೇಟನ್ನು ಅವರು ಪರಿಗಣನೆಗೆ ತೆಗೆದುಕೊಳ್ಳೋದಿಲ್ಲ. Okay, thank you.